ಪ್ರೀತಿಯಿಂದ ನೋಡ್ಕೊಳ್ತಾನೆ. ಆದರೂ ಸಹ ಅವನೊಟ್ಟಿಗೆ ಹೋಗಬೇಕು. ಸೊ ನಮ್ಮ ಮನೆಯಲ್ಲಿ ಫಸ್ಟ್ ಟೈಮ್ ಅದು ಅದೆಂತ ಅಂತೇಳಿ ನಾನು ಅಲ್ಲಿಗೆ ಹೋದ್ಮೇಲೆ ನಿಮಗೆ ತೋರಿಸ್ತೇನೆ. ನನಗೆ ಅದೇನೋ ಒಂಥರ ಖುಷಿ, ನಮ್ಮ ಮನೇಲಿ ಏನಾದರೂ ಫಸ್ಟ್ ಅಪ್ಪ ಗಿಡ ನೆಟ್ಟು ಫಸ್ಟ್ ಟೈಮ್ ಆದರೆ ಇರ್ತದೆ. ಸೊ ಇದರಲ್ಲೇ ಆ ಪಿಂಕ್ ಕಲರ್ ಜ್ಯೂಸ್ ನಾನು ಆಲ್ಮೋಸ್ಟ್ ಮಾಡ್ತಾ ಇರ್ತೇನಲ್ಲ, ಇದರ ಸಿಪ್ಪೆಯಲ್ಲೇ ಮಾಡೋದು. ಇದು ಹಣ್ಣಾಗ ಇನ್ನೂ ಹಣ್ಣಾಗ್ತದೆ, ಇನ್ನು ಹಣ್ಣಾದಾಗ ಹೀಗಿರ್ತದೆ, ಇನ್ನೂ ಹಣ್ಣಾದಾಗ ಒಂಥರ ಬೀಟ್ರೂಟ್ ಕಲರ್ ಆಗ್ತದೆ ಆಯಿತಾ. ಅದರಿಂದ ಮಾಡೋದು. ಅಲ್ಲಿ ಆ ನೀರನ್ನು ಬೆಳಗ್ಗೆ ಕುಡಿದ್ರೆ ಪಿತ್ತ ಮತ್ತು ಪಿತ್ತದಿಂದ ತಲೆ ಸುತ್ತೋದು, ಸುಸ್ತಾಗೋದೆಲ್ಲ ಇರ್ತದಲ್ಲ ಅದು. ಅದು ಬನ್ಲೆ
ಪುನರ್ಪುಳಿ.
ಹ್ಞೂ, ಪುನರ್ಪುಳಿ ಆತುಂಡು ಪುಳಿ ಉಂಡತಾ? ಏ ಚಿಮಿರಿ Chotu. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳೆದು ಕೆಲಸ ಆಯಿತು. ಇವತ್ತು ಮೇಸ್ತ್ರಿ ಒಬ್ಬರಿದ್ದಾರೆ, ಅವರು ಇವತ್ತು ಅದು ಸೆಲ್ಫ್ ಎಲ್ಲ ಉಂಟಲ್ಲ ಅದನ್ನು ಇವತ್ತು ಕೂರಿಸಿ ಫಿಟ್ ಮಾಡ್ತೇನೆ ಅಂತ ಹೇಳಿದ್ದಾರೆ. ಮತ್ತು ಪೈಂಟ್ ಹೇಗೂ ಅಪ್ಪ ಕೊಡ್ತಾ ಇದ್ದಾರಲ್ಲ, ಪೈಂಟ್ ಅಂತ ಹೇಳಿದರೆ ಅದು ಫಸ್ಟಿಗೆ ಒಂದು ಕೋಟ್ ಕೊಡ್ತಾರೆ, ಅದು ಅಪ್ಪ ಕೊಡ್ತಾ ಇದ್ದಾರೆ. ಹಾಗೆ ಇವತ್ತು ಮತ್ತೆ ಬೇರೆ ಯಾರಿಲ್ಲ, ಮೇಸ್ತ್ರಿಯವರು ಒಬ್ಬರೇ ಇರೋದು. ಹಾಗೆ ಬೆಳಗ್ಗಿದ್ದು ತಿಂಡಿದೆಲ್ಲ ಕೆಲಸ ಆಯಿತು, ದನಗಳಿಗೆ ಕುಡಿಲಿಕ್ಕೆ ಕೊಟ್ಟಾಯಿತು, ಇನ್ನು ಅವರನ್ನು ಹೊರಗೆ ಬಿಡಬೇಕು. ಅಪ್ಪ ದೇವರಿಗೆ ಹೂ ಇಡ್ತಾ ಇದ್ದಾರೆ, ಅದಾದಮೇಲೆ ಕರ್ಕೊಂಡು ಹೋಗಬೇಕು. ಮತ್ತು ಇವತ್ತು ಬೆಳಗ್ಗೆ ಬೆಳಗ್ಗೆ ಮಳೆ ಇಲ್ಲ, ನಾನು ಇವತ್ತೊಂದು ಸ್ವಲ್ಪ ಬಟ್ಟೆ ವಾಶ್ ಮಾಡಿ ಒಣಗಿಸ್ಬೋದು ಅಂತ ಅಂದ್ಕೊಳ್ತೇನೆ, ನೋಡುವ ಏನಾಗ್ತದೆ ಅಂತ. ಹಾಯ್ ಪಡಿ, ಇದು ರಿಂಕು ಡಿಂಕು ಯಾರೋ ಇಬ್ಬರಲ್ಲಿ ಒಬ್ಬರು. ಓಡಿದ ಪಡಿ ಮಾತ್ರ ಎಂತ ಸಹ ಓಡೋದಿಲ್ಲ, ಎಲ್ಲಿಗೆ ಸಹ ಓಡೋದಿಲ್ಲ. ನಾನು ವ್ಲಾಗ್ ಮಾಡುವಾಗೆಲ್ಲ ಹೆಲ್ಪ್ ಮಾಡ್ತಾನೆ ನನಗೆ. ಪಡಿ ಹುಷಾರಿಲ್ಲನ ಬಾಬು? ಬೆಕ್ಕುಗಳು ಹುಲ್ಲು ತಿನ್ನೋದು ಯಾಕೆ ಅಂತ ನಂಗೆ ಕಮೆಂಟಲ್ಲಿ ಹೇಳಿ ಆಯಿತಾ. ಕೆಲವರು ಹೇಳ್ತಾರೆ ಅದಕ್ಕೆ ಹುಷಾರಿಲ್ಲಾದರೆ ಹೊಟ್ಟೆ ನೋವಾಗ್ತಾ ಇದ್ದರೆ ಹುಲ್ಲು ತಿಂತದೆ ಅಂತ. ನಮ್ಮ ಪಡಿ ತಿಂತಿದ್ದಾನೆ ನೋಡಿ. ಮಳೆ ಇಲ್ಲ ಅಂತ ಹೇಳಿದ್ದೆಲ್ಲ, ಮಳೆ ಶುರುವಾಯಿತು. ಹನಿ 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 ಬರ್ತಾ ಉಂಟು. ದನಗಳನ್ನು ಕರ್ಕೊಂಡು ಹೋಗುವಾಗ ಬಿಸಿಲಿತ್ತಾಯ್ತಾ, ದನಗಳನ್ನು ಅಲ್ಲಿ ಕಟ್ಟಿ ಹಾಕಿ ಇಲ್ಲಿ ಮನೆ ತಲುಪುವಷ್ಟರಲ್ಲಿ ಮಳೆ ಕೂಡ ಸ್ಟಾರ್ಟ್ ಆಯಿತು. ಮಳೆಗಾಲ ಅಂದರೆ ಹಾಗೆ ಅಲ್ಲ. ಇವತ್ತು ಬಟ್ಟೆ ವಾಶ್ ಮಾಡಿ ಎಲ್ಲಿ ಒಣಗಿಸಿ ಗೊತ್ತಿಲ್ಲ, ಒಲೆ ಹತ್ರ ಹಾಕ್ಲಿಕ್ಕೆ ಆಗ್ತದೆ. ನಮ್ಮಲ್ಲೆಲ್ಲ ಹೇಗೆ ಗೊತ್ತುಂಟಾ, ನಾವು ಮುಂಚೆ ಶಾಲೆಗೆ ಹೋಗುವಾಗ ಸಹ ಅಷ್ಟೇ ಬಟ್ಟೆಯನ್ನು ವಾಶ್ ಮಾಡಿ ಒಲೆ ಹತ್ರ ಹಾಕೋದು, ಅಂದರೆ ಬೆಂಕಿ ಹಾಕ್ತೇವಲ್ಲ ಅಲ್ಲಿ ಒಲೆ ಹತ್ರ ಒಣಗಿಸ್ಲಿಕ್ಕೆ ಹಾಕೋದು. ಅದರದ್ದೊಂದು ಪರಿಮಳವೇ ಚಂದ. ಆಯಿತು, ನೀನೊಬ್ಬ ಮೇಸ್ತ್ರಿ ಅವ್ರದ್ದು ಬೈಕೆಲ್ಲ ಗಾಡಿ ತೆಗಿ. ಹಾಂ, ಮೇಸ್ತ್ರಿ ಅವ್ರದ್ದು ಬೈಕ್ ಬಂದರೆ ಸಾಕು, ಎಂಥದೋ ಖುಷಿ ಬೆಕ್ಕುಗಳಿಗೆ ನಂದು.
ಚೋಟು, ರಿಂಕು, ಹ್ಞೂ ಓಯ್ ಓಯ್. ತಿಂಡಿ ಎಲ್ಲ ತಿಂದಾಯಿತು. ಮೇಸ್ತ್ರಿ ಅವರು ಇದ್ದಾರಲ್ಲ, ಅವರು ಹತ್ತು ಗಂಟೆ ಇದೆಲ್ಲ ತಿಂಡಿ ಎಲ್ಲ ತಿನ್ನೋದಿಲ್ಲ, ಅವರು ಒಂದು ಗ್ಲಾಸ್ ಚಹಾ ಕುಡಿಯೋದು. ಹಾಗೆ ಹಾಗಾಗಿ ಇವತ್ತು ಅವರಿಗೆ ತಿಂಡಿ ಪ್ರಿಪೇರ್ ಮಾಡಬೇಕು ಅಂತಿಲ್ಲ. ನಾನು ಸೊಪ್ಪಿಗೆ ಬಂದೆ. ಸೊಪ್ಪು ಮಾಡಿ ದನಗಳ ಹತ್ರ ಎಲ್ಲ ಹೋಗಿ ಬರಬೇಕು. ಮಳೆ ಅಂತ ಅಂತ ಮಳೆ ಬರ್ತಿಲ್ಲ, ಅಷ್ಟು ಜೋರು ಮಳೆ ಬರ್ತಿಲ್ಲ, ಲೈಟಾಗಿ ಬಂದು ನಿಂತಿತ್ತು. ಹಾಗೆ ನಾನು ಸೊಪ್ಪಿಗೆ ಬಂದೆ. ಮನೆ ಹತ್ರವೇ ಹಿರಿಯೋದು, ಮತ್ತು ನಂಗೆ ದೂರ ಹೋಗಲಿಕ್ಕೆಲ್ಲ ಉದಾಸೀನ ಆಗ್ತದೆ. ಉದಾಸೀನ ಆಗ್ತದೆ ಅಂತ ಹೇಳಿದರೆ ಅಲ್ಲಿಂದ ಹೊತ್ಕೊಂಡು ಬರಬೇಕಲ್ಲ ನಾನು ಅಷ್ಟು ದೂರದಿಂದ. ಮನೆ ಹತ್ರ ಅಂತಾದರೆ ಅಪ್ಪನಿಗೊಂದು ಕೂ ಹಾಕಿದರೆ ಅವ್ರು ಬರ್ತಾರೆ ಹೊರಿಸಲಿಕ್ಕೆ. ಇಲ್ಲ ಅಂತ ಹೇಳಿದರೆ ಅಲ್ಲಿಂದ ಅಲ್ಲಿ ಸೊಪ್ಪು ಮಾಡಬೇಕು, ಅಲ್ಲಿ ಕಟ್ಟಿಡಬೇಕು, ಮನೆಗೆ ಬಂದು ಅಪ್ಪನ ಕರಿಬೇಕು, ಮತ್ತೆ ಹೋಗ್ಬೇಕು ತಗೊಂಡು ಬರಬೇಕು. ಅದಕ್ಕೆ ಇಲ್ಲೇ ಹಿರಿದು ಬಿಡುವ. ಕೋಳಿ ಇದು ಹೊಸ ಜನ ಆ್ಯಡ್ ಆಗಿದೆ ಅಂತ ನನ್ನೊಟ್ಟಿಗೀಗ. ನಮ್ಮ ರಿಂಕು ಆ ಡಿಂಕು ಗೊತ್ತಿಲ್ಲ, I think Rinku. ಇವನಿಗೆ ಒಂದು ಸ್ವಲ್ಪ ಪ್ರೀತಿ ಜಾಸ್ತಿ ಅಂತ ಹೇಳಿದೆ ಅಲ್ಲ, ಗುರು ಗುರು ಮಾಡ್ತಾನೆ ಜನ್ರೇಟ್ರಿ ಅಂತ, ಅದು ಇವನೇ ಗುಂಡಣ್ಣ. ಸೋನಾಕ್ಷಿದು ಮಗು ಮಾತ್ರ ಹೊಸ ಬಂದಿದ್ದಾನೆ ನಮ್ಮ ಪಡಿ ಮಿಸ್ ಮಾಡದೆ. ಸೊಪ್ಪಿಗೆ ಅಂತ, ಹುಲ್ಲಿಗಲ್ಲ. ಎಂತಕ್ಕೆ ಬರುದಾ? ಹಾಂ, ಗುರು ಗುರು ಕೇಳಿಸ್ತಾ ಉಂಟಾ? ಗುಂಜಿ ಗುಂಜಿ. ಅಯ್ಯೋ ಎಷ್ಟು ಕ್ಯೂಟ್ ಅಲ್ಲ ಪಡಿ ನೋಡಿ, ನೋವು ಮಾಡೋದಿಲ್ಲ, ಪ್ರೀತಿಯಿಂದ ನೋಡ್ಕೊಳ್ತಾನೆ. ಆದರೂ ಸಹ ಅವನೊಟ್ಟಿಗೆ ಹೋಗಬೇಕು. ಉಳಿದವರು ಸಹ ಅಷ್ಟೇ, ಪಡಿ ಅಂದರೆ ಇಷ್ಟ. ಬಂದಿ ನೀನು? ಎಂತ ಚುಬ್ಬಮ್ಮ? ಹಾಂ ಹಾಂ ಎಂತಾಯಿತು? ಕಚ್ಚುತ್ತಾ ಉಂಟಾ? ಶೀ, ಇವರು ಸಹ ಇಲ್ಲಿ ಬಂದಿದ್ದಾರೆ ರೋಡ್ ದಾಟಿ. ಅವನ ಬಿಟ್ಟು ಬಂದ್ಯಾನಾ ಪಡಿ? ಅದಲ್ಲಿ ಬೊಬ್ಬೆ ಹೊಡಿತಾ ಉಂಟು ಚಿಕ್ಕದು. ಅಣ್ಣ ಎಲ್ಲಿ ಬಿಟ್ಟು ಹೋದ ನನ್ನನ್ನು ಅಂತ. ನಾನು ತಲುಪಿದಾಯ್ತಾ, ಓಡಿ ಬಂದ. ಹಾಂ, ಅಣ್ಣ ಬಿಟ್ಟು ಹೋದ ಅಂತ ಬೇಜಾರಾಯ್ತಾ? ನೀನು ಸ್ವಲ್ಪ ದೊಡ್ಡಾದ್ಮೇಲೆ ನೀನು ಸಹ ಬರ್ತಿ ಬಿಡು ಕಾಡಿಗೆ. ಬಾ ನೀನು ಬಾ. ಅವ ಬರ್ಬೇಕಷ್ಟೇ ಪಡಿಕು.
ಗುಂಡನ ಏರಿಂಕನ್ನ ಚುಬ್ಬಣ್ಣ ಹೀಗೆ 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 ಮಾಡಿ ಕುಲ್ಕಿಸ್ತಾ ಇರ್ತೇನೆ ನಾನು ಇವನನ್ನು. ಬಂದ ಮಹಾರಾಜ ಬಂದ. ಹೋಗುದಿಲ್ಲ ಅಣ್ಣನ ಹತ್ರ? ಹೋದ ಹೋದ. ಎಲ್ಲಿ ಹೋದ್ದು ನನ್ನನ್ನು ಬಿಟ್ಟು ಅಂತ ಕೇಳ್ತಿದ್ದಾನೆ ನೋಡಿ ಅಂತೆ. ಪಡಿ ಬಂದಿದ್ದ ನನ್ನೊಟ್ಟಿಗೆ ದನಗಳ ಹತ್ರ, ಇವ ಬಂದಿರಲಿಲ್ಲ ಚಿಕ್ಕದು. ಈಗ ಕೇಳುದು. ಹ್ಞೂ ಹಾಂ,
ಇನಿ ಅದೆಲ್ಲ ಅದೆಲ್ಲ ಚಿಕ್ಕ ಪವಾಡ ಐ I ಈ ಪೂರ ಪೂರಾ ಪುಷ್ಪಲತ.
ಮೇಸ್ತ್ರಿ ಅವರು ನೋಡಿ ಹೊಸ ಸ್ಟೈಲ್. ಅಯ್ಯೋ ದೇವ್ರೆ. ಅಪ್ಪ ಇಲ್ಲಿ ಮಾಡ್ತಾ ಇದ್ರು ಪೇಂಟ್, ಅವರಿಲ್ಲ ಕಾಣಿಸ್ತಾ ಇಲ್ಲ. ಹೌದಾದ ಸೌಂಡ್ ಐನೈತೆ ಢಮ್ ಅಂದ್ಕೆಂಡು ಢಮ್ ಅಂದ್ ಸೌಂಡ್ ಕೆಂಡತೆ ಇತ್ತೆ ದಾ ನಾನು ಬೂರುಂಡ ಯಾನಿ ಎರಂಡ ಬೂರಿಯರ ಅಂದೇನಿಗೆ.
ಹ್ಮ್. ಓಡು.
ಒಂದು ಸೊಪ್ಪಾಯಿತು. ಸೊಪ್ಪು ಮಾಡುವಾಗ ನನಗೇನೋ ಒಂದು ಸ್ಪೆಷಲ್ ಸಿಕ್ಕಿದೆ ಆಯಿತಾ. ಅದು for the first time ನಮ್ಮ ಮನೆಯಲ್ಲಿ ಆದ್ದು. ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲಿ ಆಗ್ಬೋದು, ನನಗೆ ಗೊತ್ತಿಲ್ಲ ಯಾರ ಮನೆಯಲ್ಲೆಲ್ಲ ಆಗ್ತದೆ ಇಲ್ಲ ಅಂಥೇಳಿ. ಸೊ ನಮ್ಮ ಮನೆಯಲ್ಲಿ ಫಸ್ಟ್ ಟೈಮ್ ಅದು. ಅದೆಂತ ಅಂಥೇಳಿ ನಾನು ಅಲ್ಲಿಗೆ ಹೋದ್ಮೇಲೆ ನಿಮಗೆ ತೋರಿಸ್ತೇನೆ. ನನಗೆ ಅದೇನೋ ಒಂಥರ ಖುಷಿ, ನಮ್ಮ ಮನೇಲಿ ಏನಾದರೂ ಫಸ್ಟ್ ಅಪ್ಪ ಗಿಡ ನೆಟ್ಟು ಫಸ್ಟ್ ಟೈಮ್ ಆದರೆ ಏನೋ ಒಂದು ಖುಷಿ ಆಗ್ತದೆ. ಅದಕ್ಕೆ ವಿಡಿಯೋ ವ್ಲಾಗ್ ಮಾಡುವ ಅಂತ ಅಂದ್ಕೊಂಡೆ. ನನ್ನ ಫೋನು ಬಿಟ್ಟು ಹೋಗಿದೆ, ಇನ್ನು ಸೊಪ್ಪಾಯ್ತಲ್ಲ, ಇನ್ನು ಯಾಕೆ ಫೋನ್ ತೊಗೊಂಡು ಹೋಗು ಅಂತ. ಫೋನ್ ತಗೊಂಡು ಬರಲಿಲ್ಲ, ಆಗ ಸಿಕ್ಕಿತ್ತು ನನಗೆ. ಹಾಗೆ ಬನ್ನಿ, ನಾನು ಅದ್ರ ಹತ್ರ ಕರ್ಕೊಂಡು ಹೋಗ್ತೇನೆ ನಿಮ್ಮನ್ನು. ಸೊ ಇಲ್ಲಿ ಗಿಡ ಕಾಣಿಸ್ತಾ ಉಂಟಲ್ಲ, ಇದು ಚಿಕ್ಕದು. ಇದರಲ್ಲಿ for the first time ನಮ್ಮ ಮನೆಯಲ್ಲಿ ಪುನರ್ಪುಳಿ ಆಗಿದೆ ಆಯಿತಾ. ನಿಮಗೆ ಗೊತ್ತಿರ್ಬೋದು ಪುನರ್ಪುಳಿ ಅಂದರೆ ಹೀಗಿರ್ತದೆ. ಸೊ ಇದರಲ್ಲೇ ಆ ಪಿಂಕ್ ಕಲರ್ ಜ್ಯೂಸ್ ನಾನು ಆಲ್ಮೋಸ್ಟ್ ಮಾಡ್ತಾ ಇರ್ತೇನಲ್ಲ, ಇದರ ಸಿಪ್ಪೆಯಲ್ಲೇ ಮಾಡೋದು. ಇದು ಹಣ್ಣಾಗಬೇಕಷ್ಟೇ, ಕಾಯಿ ಒಂದು ಬಿದ್ದಿತ್ತು, ಹಾಗಾಗಿ ನಂಗೆ ಗೊತ್ತಾಯ್ತು ಇದರಲ್ಲಿ ಆಗಿದೆ ಅಂತ. ಇದರಲ್ಲಿ ಒಂದು ಹತ್ತು ಹದಿನೈದಕ್ಕಿಂತ ಜಾಸ್ತಿ ಹಣ್ಣುಂಟು. ಅಂದರೆ ನಮ್ಮ ಮನೆಯಲ್ಲಿ ಮೊದಲ ಸಲ ಆದ್ದು ಇದರಲ್ಲಿ, ಕಳೆದ ವರ್ಷ ಆಗಲಿಲ್ಲ, ಈ ವರ್ಷ ಆದ್ದು. ಹಾಗೆ ನನ್ನ ಅಪ್ಪ ನೋಡಿ ಅದರದ್ದೊಂದು ಸ್ಟೋರಿ ಹೇಳಿದರೆ ಎಲ್ಲಿಂದ ತಗೊಂಡು ಬಂದದ್ದು ಅಂತ ಅವರಲ್ಲಿ ಕೇಳುವ. ಹೀಗುಂಟು ಚಿಕ್ಕ ಗಿಡ ಮಾತ್ರ ಇದು. ಇದು ಹೀಗಿರ್ತದೆ, ಅಂದರೆ ಇದು ಕಾಯಿಯಾಗಿ ಬಿದ್ದಿದೆ, ಇನ್ನು ಹಣ್ಣಾದಾಗ ಒಂಥರ ಮೆರೂನ್ ಕಲರ್ ಬರ್ತದೆ ಆಯಿತಾ. ಎಲ್ರಿಗೂ ಗೊತ್ತಿರ್ತದೆ ಅದು ಕೋಕಮ್ ಜ್ಯೂಸ್ ಇದರಿಂದಲೇ ಮಾಡೋದು. ನಮ್ಮಲ್ಲಿ ಹಣ್ಣಾಗಲಿಲ್ಲ, ಬಟ್ ಕೆಲ ಈ ಕೊಳ್ಳಿ ಒಂದು ಉಂಟು, ಈ ಕೊಳ್ಳಿ ಇಲ್ಲಿ ಉಂಟು. ಹಾಂ, ಹೀಗಿರ್ತದೆ ನೋಡಿ ಅಂತೆ.
ಹ್ಞೂ ಇನ್ನೂ ಹಣ್ಣಾಗ್ತದೆ. ಇನ್ನೂ ಹಣ್ಣಾದಾಗ ಹೀಗಿರ್ತದೆ. ಇನ್ನೂ ಹಣ್ಣಾದಾಗ ಒಂಥರ ಬೀಟ್ರೂಟ್ ಕಲರ್ ಆಗ್ತದೆ ಆಯಿತಾ. ಅದರಿಂದ ಮಾಡೋದು ಜ್ಯೂಸ್ ಎಲ್ಲ. ಸೊ ನಮ್ಮ ಮನೇಲಿ ಇನ್ನೂ ಬೇರೆಲ್ಲಿ ಕೇಳಬೇಕು ಅಂತಿಲ್ಲ. ಇದು ನನ್ನ ಅಪ್ಪ ಮೂವತ್ತು ವರ್ಷ ಕೆಲಸಕ್ಕೆ ಹೋಗ್ತಿದ್ರು ಅಂತ ಹೇಳಿದ್ದೆಲ್ಲ, ಅವರ ಮನೆಯಿಂದ ಕೊಟ್ಟ ಗಿಡ ಅಂತಂದು ಎರಡು ಗಿಡ ನೆಟ್ಟದ್ದು. ಹಾಗೆ ಒಂದು ಇಲ್ಲಿ ಉಂಟು ಗಿಡ, ಅದು ಇನ್ನೊಂದು ಇಲ್ಲಿ ಉಂಟು. ಇದರಲ್ಲಿ ಆಗಲಿಲ್ಲ, ಇದರಲ್ಲಿ ಆಗಿದೆ. ನಮಗೆ ಕನ್ಫ್ಯೂಷನ್ ಇತ್ತು, ಇದು ಮಂತು ಹುಳಿಯಾ ಇಲ್ಲ ಪುನರ್ಪುಳಿಯಾ ಅಂತ. ಆದರೆ ಇದು ಪುನರ್ಪುಳಿಯೇ ಆಯ್ತಲ್ಲ ನಮ್ಮ ಮನೆಯಲ್ಲಿ. ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ನನ್ನ ಚಿಕ್ಕಮ್ಮನ ಮನೆಯಲ್ಲಿ ಆಗ್ತದೆ, ಅಂದರೆ ಅಮ್ಮನ ತವರು ಮನೆ ಉಂಟಲ್ಲ, ಅಲ್ಲೇ ಆಗ್ತಿತ್ತು ಮುಂಚೆ. ಅಲ್ಲಿ ನಾವು ಇದು ತಿನ್ನಲಿಕ್ಕೆ ಅಂತ ಹೇಳಿಯೇ ಓಡ್ತಿದ್ವಿ. ಆ್ಯಕ್ಚುಲಿ ಇದರದ್ದು ಸಿಪ್ಪೆ ಯೂಸ್ ಇರೋದಾಯ್ತಾ. ನಾವು ಇದರದ್ದು ಬೀಜ ತಿಂತಿದ್ವಿ. ಈಗ ಸಹ ತಿಂದೆ ನಾನು ಒಂದು ಬೀಜ, ಗುಳುಂಕೊಂದು ಹೊಟ್ಟೆಯೊಳಗೆ ಹೋಯಿತು. ಆದರೆ ಆ ಚಿಕ್ಕ ಇರುವಾಗ ನಾವು ಚಿಕ್ಕಮ್ಮನ ಮನೆಗೆಲ್ಲ ಹೋಗಿ ತಿಂತಾ ಇದ್ದೆವು ಆಯಿತಾ. ಅವರ ಮನೆ ಹತ್ತಿರವೇ ಒಂದು ದೊಡ್ಡ ಮರ ಉಂಟು, ಅದಕ್ಕೆ ಕೊಕ್ಕೆ ಹಾಕಿ ಎಳೆದು ತಿಂತಾ ಇದ್ದೆವು. ಅದರದ್ದು ಮೆಮೊರಿ ನೆನಪಾಯಿತು. ನಾನು, ಪುಚ್ಚಕ್ಕ, ದೊಡ್ಡಕ್ಕ ಎಲ್ಲ ಹೋಗ್ತಿದ್ದೆವು ಚಿಕ್ಕ ಇರುವಾಗ ನನ್ನ ಪ್ರೈಮರಿ ಲೈಫಲ್ಲಿ. ಮತ್ತು ಇವಾಗ ಹೋಗೋದೇ ಸುಮಾರು ಸಮಯ ಆಯಿತು. ಅವ್ರು ಮೊನ್ನೆ ಬಂದಾಗ ತಂದಿದ್ದರು, ಆದರೆ ನಮ್ಮ ಮನೇಲಿ ಆಗಿದೆ ಅಂತ ನಂಗೆ ಗೊತ್ತಿರಲಿಲ್ಲ. ಸೊ ಆಗಿದೆ ನಮ್ಮ ಮನೆಯಲ್ಲಿ ಪುನರ್ಪುಳಿ. ಅದ್ರದ್ದು ಮೇಯ್ನ್ ಯೂಸ್ ಎಂತ ಗೊತ್ತುಂಟಾ? ಇದರ ಸಿಪ್ಪೆನ ಒಣಗಿಸಿಟ್ಟು ಬೆಳಗ್ಗೆ ಒಣಗಿಸಿದ ಸಿಪ್ಪೆನ ನೀರು ರಾತ್ರಿ ನೆನೆಸಿ ಹಾಕಿ ನೀರಲ್ಲಿ, ಆ ನೀರನ್ನು ಬೆಳಗ್ಗೆ ಕುಡಿದ್ರೆ ಪಿತ್ತ ಮತ್ತು ಪಿತ್ತದಿಂದ ತಲೆ ಸುತ್ತುವುದು, ಸುಸ್ತಾಗುವುದೆಲ್ಲ ಇರ್ತದಲ್ಲ, ಅದು ಕಡಿಮೆ ಆಗ್ತದಂತೆ. ನನ್ನ ಅಪ್ಪನಿಗೆ ಆಲ್ಮೋಸ್ಟ್ ಜನರು ಅದನ್ನೇ ಹೇಳ್ತಾರೆ. ಅವರು ಟ್ರೈ ಮಾಡಲಿಲ್ಲ ಇಲ್ಲಿ ತನಕ, ಅವರು ಅದು ಅದರಲ್ಲೆಲ್ಲ ಅವ್ರಿಗೆ ನಂಬಿಕೆ ಇಲ್ಲ. ಅಂದರೆ ಈಗ ನನ್ನಂಥ ಏಜ್ ಅವರೆಲ್ಲ ಇರ್ತಾರಲ್ಲ, ಅಂದರೆ ಒಂದು ಫಿಫ್ಟಿ ಒಳಗಡೆ ಇರ್ತಾರಲ್ಲ, ಅವರಿಗೆಲ್ಲ ಇದು ಯೂಸ್ ಆಗ್ಬೋದು ಅಂತ ಅಂದ್ಕೊಳ್ಳೋದು ನಾನು. ಗೊತ್ತಿಲ್ಲ, ನಿಮಗೆ ಗೊತ್ತಿದ್ದರೆ ಕಮೆಂಟಲ್ಲಿ ಹೇಳಿ.
ते पुनर्पुळी ते कसं झालेलं ಗೊತ್ತಿಲ್ಲ.
ಹಾಂ.
ಗೋಪಾಲ್ ಪೆಟ್ಟಿಗೆ ನಾಟ್ಯಂತೇನೆ.
ಹಾಂ.
ಕಂಚು ಯಾಕೆ ಸುಮ್ಮನು.
ಹಾಂ.
त्याच्यात गेल्यावर कापल्यावर काठी गेले आमच्या आता पाहून दिसतं.
ಹಾಂ ಹಾಂ ಗೈಸ್, ನಮ್ಮಲ್ಲಿ ಪುನರ್ಪುಳಿಯಾಗಿದೆ ಹೊಸತ್ತು. ಅದರದ್ದು ಸ್ಟೋರಿ ಹೇಳಿದಪ್ಪ, ನಾನೀಗ ಹೇಳಿದೆ ಅಲ್ಲ ನಿಮ್ಮ ಹತ್ರ, ಕೊಂಕಣಿಯಲ್ಲಿ ಹೇಳಿದ್ದು.
आमच्या भाषेत राहता
ರಾತಂಬೆ.
पुनर्पुळी ती.
ಆಯಿತು, ಜೈ ಪನ್ಲೆ ಒಂದಾದ ಬನ್ಲೆ.
ಪುನರ್ಪುಳಿ.
ಹ್ಞೂ, ಪುನರ್ಪುಳಿ ಆತುಂಡು.
ಯೂಸ್.
ಪುಳಿ ಉಂಡತಾ?
ಹ್ಞೂ.
ಹಾಂ.
ಹ್ಞೂ, ಅರಿಗಾಲ್ಟ ನಿಚ್ಚದ ನಾನು.
ಅಲ್ಪ ಉಂಡಾಯಿಟ್ಟು ಒಂಜಿ ಪತ್ತು ಹದಿನೈದು.
ಹಾಂ, ಒಂದು ಅರಿಗಾಲ್ಟ ಉಂಡದ.
त्याच म्हणजे.
ಹಾಂ, ಉಂದಾ.
हम्म.
ಕಿಮಿರಿ, ಏ ಕಿಮಿರಿ, ಚೋಟು, ಏ ಚಿಮಿರಿ, ಚೋಟು. ಹಾಂ ಹಾಂ, ಇವಳು ಸಿಗುವುದೇ ಇಲ್ಲ ನನಗೆ, ಎಸ್ಕೇಪ್ ಆಗಿ ಆಯಿತು. ನೀ ಬಂದಿ ಚುಬ್ಬಣ್ಣ. ಹ್ಞೂ, ನಂಗೆ ಗೊತ್ತು ನೀನು ಸಿಗ್ತಿ ನನಗೆ ಅಂತ. ಚಾ ಎಲ್ಲ ಕುಡ್ದಾಯಿತು. ಇವತ್ತು ರಸ್ಕೆಲ್ಲ ತಂದು ಹಾಕಿದ್ದೆ. ನಾನು ವ್ಲಾಗ್ ಮಾಡಲಿಲ್ಲ, ನನಗೆ ಮರೀತಿ, ಈಗ ನೆನಪಾಯಿತು ಛೇ ವ್ಲಾಗ್ ಮಾಡಲಿಲ್ಲಲ್ಲ ಅಂತ. ನಾನು ಮಧ್ಯಾಹ್ನ ಊಟ ಆಗಿ ಮಲಗಿ ಮೂರು ಕಾಲಾಗಿದೆ ಏಳಬೇಕಾದ್ರೆ. ಹಾಗೆ ಮಧ್ಯಾಹ್ನ ಮೇಲಿಂದ ಎಂಥ ವ್ಲಾಗ್ ಇಲ್ಲ. ಈಗ ನಾನು ರಪ್ಪ ಹುಲ್ಲು ಮಾಡಿ ದನಗಳದ್ದು ಹಾಲು ಕರೆದು ನನಗೆ ಕುಲ್ಕುಂದಕ್ಕೆ ಹೋಗ್ಲಿಕ್ಕುಂಟು ಚಿಕ್ಕಪ್ಪನವರ ಮನೆಗೆ. ನಾನು ಆಲ್ಮೋಸ್ಟ್ ಸಲ ಹೋದಾಗ ನಿಮಗೆ ವ್ಲಾಗ್ ಮಾಡಿದ್ದೆ, ಇದು ನಂದು ಚಿಕ್ಕಪ್ಪನವರ ಮನೆ ಅಂತ. ಅಂದರೆ ನನ್ನ ಮೂರು ಚಿಕ್ಕಪ್ಪನವರು ಕುಲ್ಕುಂದದಲ್ಲಿ ಇರೋದು. ಸೊ ಅಲ್ಲೆಲ್ಲ ಹೋಗಿ ಬರ್ಲಿಕ್ಕುಂಟು ನನಗೆ, ಬೇಗ ಹೋಗಿ ಬೇಗ ಬರಬೇಕು. ಕತ್ತಲಾದರೆ ನಂಗೆ ಮತ್ತೆ ಆಚೆಯಿಂದ ಬರ್ಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೆ ಬೇಗ ಹುಲ್ಲು ಮಾಡಿ ಹೋಗಿ ಬರುವಂತಿದ್ದೇನೆ. ನೋಡುವ ಎಷ್ಟೊತ್ತಾಗ್ತದೆ ಅಲ್ಲಿಂದ ಬರುವಾಗ, ಅಲ್ಲಿ ಎಷ್ಟೊತ್ತಿಗೆ ರೀಚ್ ಆಗ್ತಾನೆ ಅಂತ. ಈಗ ಅಷ್ಟೇ ನಾನು ಹುಲ್ಲು ಮಾಡೋದು, ರಪ್ಪ ಹಾಲು ಕರೆಯೋದು, ಕೊಂಡೋಗುದೆ ಸೀದಾ. ಅಪ್ಪ ಹುಲ್ಲು ಹೆರಲಿಕ್ಕೆ ಕತ್ತಿ ರೆಡಿ ಮಾಡಿ ಕೊಡ್ತಾ ಇದ್ದಾರೆ ನನಗೆ. ಅವರು ಇವತ್ತು ಇಡೀ ದಿವಸ ಬರೇ ಸುಣ್ಣ ಒಂದು ಕೊಟ್ಟದಷ್ಟೇ. ಸುಣ್ಣ ಅಂದರೆ ಎಂಥ ವೈಟ್ ವಾಶ್ ಮಾಡ್ತಾರಲ್ಲ ಅದು ಮಾಡ್ತಾ ಇದ್ದಾರೆ ಕೊಟ್ಟಿಗೆಗೆ ಮೇಸ್ತ್ರಿ ಮತ್ತು ಅವರು. ಇದು ನೋಡಿ ಅಂತೆ ನಂದು ರೈನ್ ಕೋಟ್. ಬೆಕ್ಕುಗಳಿದ್ರೆ ಡಿಸ್ಅಡ್ವಾಂಟೇಜ್ ಅಂತ ಗೊತ್ತುಂಟಾ, ಎಲ್ಲ ಕಡೆ ಅವುಗಳದ್ದು ಹೆಜ್ಜೆ ಇರ್ತದೆ. ಮನೆ ಗೋಡೆಗೆ ಇವಾಗ ಹೊಸತಕ್ಕೆ ಪೇಂಟ್ ಮಾಡ್ತಿದ್ದಾರಲ್ಲ, ಅಲ್ಲಿ ಸಹ ಸೀಲುಂಟು ಇವರದ್ದು. ಮಳೆ ಬರ್ತಾ ಉಂಟು, ಸಾಧಾರಣ ನಿಂತಿತ್ತು, ಈಗೊಮ್ಮೆ ಜೋರು ಬಂದು. ಇನ್ನು ನಾನು ಸೀದಾ ಹೋಗುದು ಚಿಕ್ಕಪ್ಪನವರಲ್ಲಿಗೆ. ನಾನು ಹೋಗಿ ಬಂದೆ ಆಯಿತಾ ಚಿಕ್ಕಪ್ಪನವರಲ್ಲಿ, ಆದರೆ ನಂಗೆ ವ್ಲಾಗ್ ಮಾಡಲಿಕ್ಕಾಗಲಿಲ್ಲ. ಮಳೆ ಅಂತ ಹೇಳಿದರೆ ಇಲ್ಲಿಂದ ಸ್ಟಾರ್ಟ್ ಆದ ಮಳೆ ಅಲ್ಲಿಂದ ಹೊರಡೋ ತನಕ ಸಹ ಮಳೆ ಇತ್ತು, ಹಾಗೆ ವ್ಲಾಗ್ ಮಾಡಲಿಲ್ಲ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನಾನು ಇನ್ನೊಂದ್ಸಲ ಕುಲ್ಕುಂದಕ್ಕೆ ಹೋದಾಗ ನಿಮಗೆ ವ್ಲಾಗ್ ಮಾಡಿ ತೋರಿಸ್ತೇನೆ. ಚಿಕ್ಕಪ್ಪನವ್ರ ಮನೆ ಆಲ್ರೆಡಿ ತೋರಿಸಿದ್ದೇನೆ ನಾನು ಹಳೆ ವೀಡಿಯೋದಲ್ಲೆಲ್ಲ. ಸೊ ಸಿಗುವ ನಾಳಿನ ವ್ಲಾಗಲ್ಲಿ. ಹೇಳ್ತಾನೆ ಎಲ್ರಿಗೂ ಬಾಯ್. ಎಲ್ಲ ದನದ ಕೆಲಸ ಮುಗಿಸಿದ್ದಾರೆ, ನನಗೆ ಎಂತ ಇಲ್ಲ, ಇನ್ನು ಹೋಗಿ ಚಹಾ ಒಂದು ಕುಡಿಯೋದು.